ಸರ್, ಕೇಂದ್ರ ಬಜೆಟ್ ಪ್ರತಿ ವರ್ಷ ನಿರೀಕ್ಷೆ ಮಾಡ್ತೀರಾ? ಅನ್ಕೊಂಡಿದ್ದ ನಿರೀಕ್ಷೆಗಳು ಯಾವುದು?
ಇಲ್ಲ ಇಲ್ಲ ನೋಡಿ, ನಾನಂತೂ ನಿರೀಕ್ಷೆಗಳು ನಂದು ಶೂನ್ಯ ಕೇಂದ್ರ ಸರ್ಕಾರದಿಂದ. ಹನ್ನೆರಡು ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ ಹೇಳಿ? ಅಥವಾ ಏನು ಘೋಷಣೆ ಮಾಡಿದ್ದಾರೆ ಅದು ಅನುಷ್ಠಾನಕ್ಕೆ ಆಗಿದೆಯಾ ಹೇಳಿ? ನಿರ್ಮಲಾ ಸೀತಾರಾಮನ್ ಅವರು ಎರಡು ಸರಿ ಇಲ್ಲಿಂದಾನೇ ಆರಿಸ್ಕೊ ಆರಿಸಿ ಹೋಗಿರೋದು. ಅಟ್ಲೀಸ್ಟ್ ಕನ್ನಡಿಗರ ಒಂದು ಸ್ವಲ್ಪ ಮಟ್ಟಿಗೆ ಋಣ ತೀರಿಸ್ಬೋದಾ ಇಲ್ಲ ಅಂತ ಯೋಚನೆ ಮಾಡಿಬಿಟ್ಟು ಏನಾದರೂ ಮಾಡಿದಾರ ವಿಶೇಷವಾಗಿ ನಮಗೆ ಹೇಳಿ? ಈಗ ನಾವು ಯಾವ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ಅಂದರೆ, ಕರ್ನಾಟಕ ಕರ್ನಾಟಕದವ್ರು ನಾವು ನಾವು ಅವ್ರದ್ದೇನು ಸಾಲವನ್ನು ನಾವು ಕೊಟ್ಟಿದ್ದೀವಿ ಅದು ತೀರಿಸಿದ್ರೆ ಸಾಕಾಗಿದೆ ನಮಗೆ. ನಮ್ಮ ಜಿ ಎಸ್ ಟಿ ಪಾಲು ಬಂದರೆ ಸಾಕಾಗಿದೆ ನಮಗೆ. ನಾವೇನು ಜೆ ಜೆ ಎಮ್ನಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಹಣ ಕೊಟ್ಟಿದ್ದೀವಿ, ಅದು ಬಂದರೆ ಸಾಕಾಗಿದೆ. ಎರಡೂವರೆ ಸಾವಿರ ಕೋಟಿ ರೂಪಾಯಿ ಏನು ಹದಿನೈದನೇ ಏನು ಫಿಫ್ಟೀನ್ ಫೈನಾನ್ಸ್ ನಮ್ಮ ಪಂಚಾಯತದ್ದು ಬಂದರೆ ಸಾಕಾಗಿದೆ. ನಾವೇನು ತೆರಿಗೆ ಕೊಡ್ತಾ ಇದ್ದೀವಿ ಅದ್ರ ಪಾಲು ಬಂದರೆ ಸಾಕಾಗಿದೆ ನಮಗೆ. ನಂದಂತೂ ಈ ಮೋದಿ ಸರ್ಕಾರದಿಂದ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಇರ್ಬೋದು, ಈ ಬಜೆಟಿಂದ ಇರ್ಬೋದು, ಶೂನ್ಯ ನಿರೀಕ್ಷೆ ಇದೆ. ನಮ್ಮ ಪಾಲು ನಮ್ಗೆ ಕೊಡಿ ಸ್ವಾಮಿ, ನಾವು ನಾವು ದೇಶನೂ ಕಟ್ತೀವಿ, ರಾಜ್ಯನೂ ಕಟ್ತೀವಿ.
ಸರಿ, ಲೋಕಾಯುಕ್ತ ಟ್ರ್ಯಾಪ್ಗಳು ಪೊಲೀಸ್ ಆಫೀಸರ್ಸ್ ಒಳಗಾಗ್ತಾ ಇರೋದು ಸರ್ಕಾರಕ್ಕೂ ಒಂದು ರೀತಿ ಮುಜುಗರ ಅಲ್ಲ ಇದು? ಈ ನೀವು ಭ್ರಷ್ಟಾಚಾರದ ಈ ವಿರುದ್ಧ ಹೋರಾಟ ಮಾಡಿದ್ರಿ.
ನೋಡಿ ನೋಡಿ ಯಾರು ಭ್ರಷ್ಟರು, ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರು ಕುಡಿಲೇಬೇಕಾ? ಈಗ ಲೋಕಾಯುಕ್ತ ಟ್ರಾಪ್ ಮಾಡೋದು ತಪ್ಪಂತ ಯಾಕೆ ಹೇಳಬೇಕು? ನಾವು ನಮ್ಮ ತಿದ್ಕೋಬೇಕಲ್ವಾ? ನಾನು ಕ್ಲೀನ್ ಇದ್ದರೆ, ನಾನು ಶುದ್ಧನಾಗಿದ್ದರೆ ನನಗೆ ಅದಕ್ಕೆ ಹೆದರಿಕೆ ಇರಬೇಕು? ನಾನು ಪ್ರಾಮಾಣಿಕ ಇದ್ದರೆ ನಾನು ಯಾರು ಲೋಕಾಯುಕ್ತಕ್ಕೂ ಹೆದರೋದು ಬೇಡ, ಸರ್ಕಾರಕ್ಕೂ ಹೆದರೋದು ಬೇಡ. ನೀವು ಪ್ರಾಮಾಣಿಕರಿಲ್ಲ ಅಂದ್ರೇ ಇದು ಟ್ರ್ಯಾಪ್ ಆಗ್ತದೆ, ಅದು ಆಗ್ತದೆ, ಇದು ಆಗ್ತದೆ, ಇದು ಮಾಡೋದು ತಪ್ಪು ಅಂತ ನಾವು ಹೆಂಗೆ ಹೇಳೋಕ್ಕಾಗ್ತದೆ? ವೇ ನಮಗೆ ಜನರ ಆಯ್ಕೆ, ಜನರು ಆಯ್ಕೆ ಮಾಡಿರೋದು ಒಂದು ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡಲಿಕ್ಕೆ, ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಯಾರೇ ಕೂಡ ಟ್ರ್ಯಾಪ್ ಆಗಿರ್ಬೋದು ಅಥವಾ ಹಿಂಗೆ ಹಿಂಗೆ ಭ್ರಷ್ಟಾಚಾರದಲ್ಲಿ ತೊಡಗಿರ್ಬೋದು, ಅವ್ರು ನಮ್ಮ ಸರ್ಕಾರ ಝೀರೋ ಟಾಲರೆನ್ಸ್ ಇದೆ ಅದಕ್ಕೆ. Thank you.
Yes sir, thank you sir.